ನಾವೆಲ್ಲರೂ ದ್ವಾರಕಾಮಾಯಿಯ ಮಧ್ಯದಲ್ಲಿರುವ ಗೋಡೆಯಲ್ಲಿರುವಂತಹ ನಿಂಬಾರವನ್ನಂತೂ ನೋಡಿಯೇ ಇದ್ದೇವೆ. ಈ ಜಾಗೆ ಆರತಿಯ ನಂತರ ಭಕ್ತಗಣರು ಬಾಬಾರವರ ಆಶೀರ್ವಾದ ಮತ್ತು ಊದಿಯನ್ನ ಪಡೆಯುವಂಥ ಜಾಗೆ. ಆಗ ಬಾಬಾರವರು ಪರದೆಯ ಒಳಗಡೆ ಪ್ರವೇಶಿಸಿ ನಿಂಬಾರಿಗೆ ಬೆನ್ನನ್ನು ಒರಗಿಸಿ ಭೋಜನವನ್ನು ಸ್ವೀಕರಿಸೋದಕ್ಕೆ ಅಲ್ಲಿ ಆಸೀನರಾಗ್ತಾ ಇದ್ರು. ಆಗ ಭಕ್ತರ ಎರಡು ಪಂಕ್ತಿಗಳು ಬಾಬಾರವರ ಹತ್ತಿರದಲ್ಲಿ ಕೂತ್ಕೊಳ್ತಾ ಇತ್ತು ಮತ್ತು ಮಧ್ಯದಲ್ಲಿ ಬಾಬಾ ಕೂತ್ಕೊಳ್ತಾ ಇದ್ರು. ಭಕ್ತರು ನಾನಾ ತರಹದ ನೈವೇದ್ಯವನ್ನ ತಟ್ಟೆಯಲ್ಲಿ ಸಿಂಗರ್ಸ್ಕೊಂಡು ತಗೊಂಡು ಬಂದಾಗ ಬಾಬಾರವರು ಅದನ್ನೆಲ್ಲ ಕಲಸಿ ಭಗವಂತನಿಗೆ ನೈವೇದ್ಯವನ್ನ ಅರ್ಪಿಸ್ತಾ ಇದ್ರು. ಶ್ಯಾಮಾರವರು ಮತ್ತು ಶ್ರೀ ನಾನಾ ಸಾಹೇಬ್ ನಿಮೋಣ್ಕರ್ ಅವರು ಆಚೆ ಕಾಯ್ತಾ ಇದ್ದಂತಹ ಭಕ್ತರಲ್ಲಿ ಹಂಚ್ತಾ ಇದ್ರು ಮತ್ತು ಉಳಿದಿದ್ದನ್ನ ಒಳಗಡೆ ಕೂತಿದ್ದ ಭಕ್ತರಿಗೆ ಹಂಚ್ತಾ ಇದ್ರು. ಎಲ್ಲರೂ ಸಂಪೂರ್ಣವಾಗಿ ಸಂತುಷ್ಟರಾಗುವ ತನಕ ಭೋಜನವನ್ನ ಗ್ರಹಣ ಮಾಡ್ತಿದ್ರು. ಈಗಲೂ ಈ ನಿಂಬಾರದ ಮೇಲೆ ಅಷ್ಟಗಂಧ ಮತ್ತು ತಿಲಕ ಹೂಗಳಿಂದ ಸಿಂಗಾರ ಮಾಡ್ತಾರೆ. ಜೈ ಶ್ರೀ ಸಾಯಿರಾಮ್.